ಮಂಡ್ಯ ನಗರದ ಪಿ ಎಸ್ ಇಂಜಿನಿಯರಿಂಗ್ ಕಾಲೇಜಿನ ಡಾಕ್ಟರ್ ಎಚ್ ಡಿ ಚೌಡಯ್ಯ ಸಭಾಂಗಣದಲ್ಲಿ ಪಿಇಟಿ ಶಿಕ್ಷಣ ಸಂಸ್ಥೆ ಮಂಡ್ಯದ ಪಿ ಎಸ್ ಇಂಜಿನಿಯರಿಂಗ್ ಕಾಲೇಜಿನ ಹದಿನೈದನೇ ಘಟಕೋತ್ಸವ ಪದವಿ ಪ್ರದಾನ ಸಮಾರಂಭ ಜರುಗಿತು ಸಮಾರಂಭದ ದಿವ್ಯ ಸಾನಿಧ್ಯವನ್ನು ಸುತ್ತೂರಿನ ಜಗದ್ಗುರು ಶ್ರೀ ವೀರಸಿಂಹಾಸನ ಸಂಸ್ಥಾನ ಮಠದ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಕೇಂದ್ರ ಮಹಾಸ್ವಾಮೀಜಿರವರು ವಹಿಸಿದ್ದರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪಿ ಇ ಟಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಕೆ ಎಸ್ ವಿಜಯಾನಂದ ರವರು ವಹಿಸಿದ್ದರು ಕಾರ್ಯಕ್ರಮದಲ್ಲಿ ಪಿ ಟಿ ಶಿಕ್ಷಣ ಸಂಸ್ಥೆ ಉಪಾಧ್ಯಕ್ಷರಾದ ಬಸವಯ್ಯ ಕಾರ್ಯದರ್ಶಿ ಎಸ್ ಎಲ್ ಶಿವಪ್ರಸಾದ್ ಪಿಇ ಎಸ್ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಚ್ ಎಂ ನಂಜುಂಡಸ್ವಾಮಿ ಉಪ ಪ್ರಾಂಶುಪಾಲರಾದ ವಿನಯ್ ಎಸ್ ಡಾಕ್ಟರ್ ಬಿ ದಿನೇಶ್ ಪ್ರಭು ಡಾಕ್ಟರ್ ಮಹೇಂದ್ರ ಬಾಬು ಸೇರಿದಂತೆ ಇತರರು ಉಪಸ್ಥಿತರಿದ್ದರು ಈ ದಿನದ ಕಾರ್ಯಕ್ರಮದಲ್ಲಿ ಪರವಾಗಿ ಮತ್ತು ನನ್ನ ವೈಯಕ್ತಿಕ ಪರವಾಗಿ ನಿಮ್ಮ ಸಂಸ್ಥೆಗೆ ಎಲ್ಲಿ ಹೋಗಿದ್ದೀರಾ ನಮ್ಮ ಸಂಸ್ಥೆ ನಿಮ್ಗೆ ಯಾವುದೇ ಸಂಸ್ಥೆ ಹೋದ್ರೂ ತಾವು ನೆನೆಸ್ಕೊಳ್ಳಿ ಅಂತ ಹೇಳೋದು ಇಷ್ಟೇ ಹೇಳೋದು ಅಷ್ಟು ಪಾಪ ಇಪ್ಪತ್ನೂರು ಜನ ಆಗ್ತಾ ಇದ್ದಾರೆ ನಗದಲ್ಲ ಸಬ್ಜೆಕ್ಟ್ ತಿಳ್ಕೋಬೇಕು ಏನರಪ್ಪ ನಿಮಗೆ ಯಾರು ನಗ್ಗಿದ್ದೀರಲ್ಲ ಅವ್ರಿಗೆ ಹೇಳ್ತಾರೆ ನಗದಿಲ್ಲ ಏನಿಲ್ಲ ಸಬ್ಜೆಕ್ಟ್ ತಿಳ್ಕೊಳ್ಳಿ ನಿಮ್ಮ ಪೇರೆಂಟ್ಸು ಇಲ್ಲಿದ್ದಾರೆ ನಗ್ ಏನಾಗಲ್ಲಮ್ಮ ಯು ಹೌ ಟು ಶೋ ಇಟ್ ಇನ್ ಯುವರ್ ವರ್ಕ್ ಅರ್ಥ ಆಯ್ತಾ ಭಾಷಣ ಮಾಡ್ಬೇಕಾದ್ರೆ ನಗಬೇಡಿ ತಗೊಳ್ಳಿ ನೀವು ನಾಳೆ ಚಪ್ಪಲಿ ಭಾಷಣ ಮಾಡ್ಬೋದೇನೋ ಅರ್ಥ ಆಯ್ತಾ ವಿಶೇಷವಾಗಿ ಹೇಳಬೇಕಾದ್ರೆ ಒಳ್ಳೇದು ಹೇಳೋದ್ರೆ ತಗೊಳ್ಳಿ ಆಗಲಿಲ್ಲೂ ಸಿಗು ನೀನು ಇನ್ನೇನು ಹೇಳಕ್ಕೆ ಹೋಗಲ್ಲ ಯಾಕಂದರೆ ಇವತ್ತಿಗೆ ನೀವು ಒಂದು ಆದಿ ಹೇಳಿದಿರ ನಿಮ್ಮ ಆದಿ ಒಳ್ಳೆಯದಾಗಲಿ ಹೇಳ್ತಾ ಸಂಸ್ಥೆಗೆ ತರುವ ಅಮೂಲ್ಯವಾದ ನ ಕೊಡಿ ಅಂತ ಕೇಳ್ಕೊತೀನಿ ಮತ್ತೊಮ್ಮೆ ನಮ್ಮ ಸ್ವಾಮೀಜಿಯವರಿಗೆ ನಾವು ಸಂಸ್ಥೆ ವತಿಯಿಂದ ತಮಗೆ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸ್ತೀನಿ ಸ್ವಾಮೀಜಿಯವರೇ ಧನ್ಯವಾದ ಇರುವ ಮಾನ್ಯ ಎಲ್ಲ ನಮ್ಮ ಧರ್ಮದರ್ಶಿಗಳೇ ಸಮಸ್ತ ವರ್ಗದವರೇ ಬಹುಮುಖ್ಯವಾಗಿ ಏನಿವತ್ತು ತಾವು ಗ್ರಾಜ್ಯುಯೇಷನ್ ಡೇಗೆ ಆಗಮಿಸಿದ್ರ ಆಲ್ ದಿ ಗ್ರಾಜ್ಯುಯೇಟ್ಸ್ ಆ್ಯಂಡ್ ದಿಯರ್ ಪೇರೆಂಟ್ಸ್ ಐ ವೆಲ್ಕಮ್ ಯು ಆಲ್ ಟು ದಿಸ್ ಗ್ರೇಟ್ ಫಂಕ್ಷನ್ ಮೊದಲನೇದಾಗಿ ನಾವು ಗುರುಗಳು ಬಂದಿದ್ದು ವೈಯಕ್ತಿಕವಾಗಿ ಸಂಸ್ಥೆ ಕಡೆಯಿಂದ ನಾವು ತಮಗೆ ಕೃತಜ್ಞೆಯನ್ನು ಸಲ್ಲಿಸ್ತೀನಿ ಗುರುಗಳೇ ಯಾಕಂದರೆ ಇವತ್ತು ತಾವು ಇಲ್ಲಿ ಬಂದಿರೋದೇ ನಮ್ಮೊಂದು ಸೌಭಾಗ್ಯ ಯಾಕೆ ಮಾತ್ರ ಹೇಳ್ತಾ ಇದೆ ಮಕ್ಕಳೇ ಅವ್ರ ಸಂಸ್ಥೆಯಲ್ಲಿ ಹದಿನೈದು ಸಾವಿರ ಜನ ಸಿಬ್ಬಂದಿ ವರ್ಗದಾಗಿದ್ದಾರೆ ಒಂದು ಲಕ್ಷ ಒಂದು ವರ್ಷಕ್ಕೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವ್ಯಾಸಂಗ ಮಾಡ್ತಾರೆ ನಮ್ಮ ದೇಶದಲ್ಲೇ ವಿದೇಶದಲ್ಲೂ ಜೇಸಿಸು ಇನ್ಸ್ಟಿಟ್ಯೂಷನ್ಸ್ಗಳಿದೆ ಯಾಕಂದ್ರೆ ಒಬ್ಬ ದೈವ ಸ್ವರೂಪಿ ನಮ್ಮ ಸ್ವಾಮೀಜಿ ಅವ್ರಿಗೆ ಆಗಮಿಸಿರೋದೇ ನಮ್ಮೊಂದು ಬಾಕಿ ಅಂತ ಹೇಳ್ತಾ ಯಾಕಂದ್ರೆ ಒಂದು ವರ್ಷಕ್ಕೆ ಒಂದು ಲಕ್ಷ ಜನ ಪ್ರಾಡಕ್ಟ್ಸು ಅವ್ರ ಇಂದ ಆಚೆ ಬರೋದು ಅಂದರೆ ಅದು ಕಮ್ಮಿ ಅಲ್ಲ ಹದಿನೈದು ಸಾವಿರ ಕುಟುಂಬ ಉಳಿಯತ್ತೆ ಅಲ್ಲಿ ಸಿಬ್ಬಂದಿಗ್ರದ್ದು ಅವ್ರು ಕೆಲಸ ಮಾಡ್ತಿರೋದ್ರಿಂದ ಅದು ದಿನನಿತ್ಯ ಅನ್ನದಾಸೋಹ ನಡೆಯುತ್ತೆ ಪ್ರತಿ ಒಬ್ಬರು ಹೋಗಿ ನಾವು ಹೋದಾಗಲೂ ಅಷ್ಟೇ ಯಾವಾಗಲೂ ಹೋಗಿ ಯಾವುದು ಆತಿಥ್ಯ ಇದೆಯಲ್ಲ ಮಠದ್ದು ಅದಕ್ಕೆ ನಾವು ಆಭಾರಿಯಾಗಿರಬೇಕು ಯಾವುದು ಬಡವ ಶ್ರೀಮಂತ ಮೇಲು ಕೀಳು ಯಾವುದೇ ಜಾತಿ ನೋಡದೇನೆ ಅವ್ರ ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಬರಮಾಡಿಕೊಂಡು ಒಂದು ಶಾಲೆ ಹಾಕಿ ಒಂದು ಹಣ್ಣು ಕೊಟ್ಟು ಪ್ರಸಾದ ಮಾಡಿ ಕಳಿಸ್ತಾರೆ ಆ ಮಠಕ್ಕೆ ನಾವು ವೈಯಕ್ತಿಕವಾಗಿ ಅದು ಸಂಸ್ಥೆಯಿಂದ ಮತ್ತೊಮ್ಮೆ ಧನ್ಯವಾದನ ಸಲ್ಲಿಸ್ತಾ ಹೆಚ್ಚಿಗೆ ನಾನು ನೀನು ಹೇಳಲಿಕ್ಕೆ ಹೋಗಲ್ಲ ತಾವೆಲ್ಲರೀಗ ವಿದ್ಯಾಭ್ಯಾಸ ಉಳಿಸಿ ಕೆಲಸದ ಕಡೆ ಹೋಗಿದ್ದೀರ ಕೆಲಸ ಮಾಡಿ ಹಿಂದೆ ಯಾರು ನೀನು ಗುರುಗಳಿದ್ದಾರೆ ಮುಖ್ಯವಾಗಿ ನಿಮ್ಮ ತಂದೆ ತಾಯಿ ನೀರು ನಿಮ್ಮ ಮಟ್ಟಕ್ಕೆ ನಿನ್ನ ಬೆಳೆಸಿದ್ದಾರೆ ಕಷ್ಟವೋ ಸುಖವೋ ಸಾಲ ಮಾಡಿರ್ತಾರೆ ಬೇಜಾರು ಮಾಡ್ಕೊಂಡು ನಿಮ್ಮ ಪೇರೆಂಟ್ಸ್ಗೆ ಯಾಕೆ ಹೇಳ್ತೀನಿ ಅಂದರೆ ನಾವು ಮ್ಯಾನೇಜ್ಮೆಂಟ್ ಶೀಪ್ ಬಂದಾಗ ನಿಮ್ಮ ಪೇರೆಂಟ್ಸನ್ನ ನೋಡೋಕ್ಕಾಗಲ್ಲ ಅವರು ಹಳೆಲ್ಲ ತೋರಿಸ್ಕೊತಾರಲ್ಲ ಮಕ್ಕಳೇ ಸ್ಟ್ರಗಲ್ ಡೇ ನಾಟ್ ಈಗ ನಾನು ಎಂತಕ್ಕೆ ಬರಬೇಕಂದ್ರೆ ನಮ್ಮ ತಾಯಿ ತಂದೆ ತುಂಬ ಕಷ್ಟಪಟ್ಟು ನಮ್ಮನ್ನ ಒಳ್ಳೆಯ ಕಾಲೇಜಲ್ಲಿ ಓದಿಸಿ ಬೆಳೆಸಿದ್ದಾರೆ அத்தி விஜய் அமர்ந்திவசிஷி இன்ஜினியரிங் கலேஜினை கிராஜுஷன் ಅದುವರೆಗಿನ ಜೀವನಕ್ಕೂ ನಂತರದ ಜೀವನಕ್ಕೂ ಅನೇಕ ವ್ಯತ್ಯಾಸಗಳಿರುತ್ತೆ ಅದುಕಿನ ನಿಜವಾದಂತಹ ಸವಾಲುಗಳನ್ನು ಎದುರಿಸುವಂತಹ ಒಂದು ಸ್ವತಂತ್ರ ಬದುಕನ್ನು ನಡೆಸುವಂತಹ ದಿನಮಾನಕ್ಕೆ ಕಾರಣ ಕುಶುಭ ಸಂಬಂಧ ಇಲ್ಲಿ ಬಿಇ ಗ್ರಾಜ್ಯುಯೇಟ್ಸ್ ಮತ್ತು ಸ್ನಾತಕೋತ್ತರ ಪದವಿ ಪಡೆದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಪದಕಗಳನ್ನು ಕ್ರೆಡಿಟೋರಿಯಲ್ ಸ್ಕಾಲರ್ಶಿಪ್ ಕೊಟ್ಟಂತಹ ಎಲ್ಲರಿಗೂ ಆರ್ಥಿಕವಾದಂತಹ ಅಭಿನಂದನೆ ಇಲ್ಲಿ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿಗಳಿಗೆ ಇಬ್ಬರೂ ಒಟ್ಟಾಗಲೇ ಪದವಿಗಳನ್ನು ಪಡೆದಿರ್ತಕ್ಕಂಥದ್ದು ಒಂದು ಸಂತೋಷ ಸಮಿತಿ ಮೈಸೂರಿನಲ್ಲಿ ಒಂದು ಕಾನೂನು ಕಾಲೇಜಿನಲ್ಲಿ ಇದೇ ಪದವೀಧರ ಧನಾಚರಣೆ ಇತ್ತು ಅಲ್ಲಿಗೆ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳೊಬ್ಬರು ಮುಖ್ಯ ಅತಿಥಿಗಳ ಆಗಮಿಸಿದ್ರು ಅಲ್ಲಿ ನ್ಯಾಯರ್ಸ್ ಎಲ್ಲ ಹೆಣ್ಮಕ್ಳೆ ಇತ್ತು ಒಬ್ಬರು ಹುಡುಗಿರಲಿಲ್ಲ ಸೊ ಅವ್ರ ಕಣ್ಣು ಮಾಡುವಾಗ ನ್ಯಾಯಮೂರ್ತಿಗಳು ಬರೆಯಲ್ಸ್

ಪದಕಗಳನ್ನು ಸಮಾನವಾಗಿ ಹಂಚ್ಕೊಂಡಿರ್ತಕ್ಕಂಥದ್ದು ಸಂತೋಷದ ಸಂಗತಿ ಮಂಡ್ಯ ಪಿ ಎಸ್ ಸಂಸ್ಥೆ ನಮ್ಮ ಕರ್ನಾಟಕದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾಗಿದೆ ಇದನ್ನು ಪ್ರಾರಂಭಿಸಿದಂಥವರು ಕೆ ಶಂಕರ ಆ ದಿನಮಾನದ ಒನ್ ಆಫ್ ದ ಮೋಸ್ಟ್ ಪವರ್ಫುಲ್ ಮಿನಿಸ್ಟರ್ಸ್ ಆಫ್ ಕರ್ನಾಟಕ ಸ್ಟೇ ಅವಾಗ ಆ ದಿನಮಾನದಲ್ಲಿ ಅವರು ಮಂಡ್ಯಕ್ಕಷ್ಟೇ ಅವರಿಗೆ ನಿತ್ಯ ಸಚಿವರು ಅಂತಲೇ ಖರೀದಿ ಅವರಷ್ಟೊಂದು ಅಧಿಕಾರಯುತವಾಗಿ ಜನರನ್ನು ನಿಯಂತ್ರಿಸುವಂತಹ ಜಿಲ್ಲೆಗೆ ಬೇಕಾದಂತಹ ಸೌಲಭ್ಯಗಳನ್ನು ಒಂದು ಸಾಮರ್ಥ್ಯವನ್ನು ಹೊಂದಿದಂತಹ ಒಂದು ಅಪರೂಪದ ರಾಜಕಾರಣಿ ಇತ್ತು ಇವತ್ತು ಮೈಸೂರು ವಿಶ್ವವಿದ್ಯಾಲಯ ಮತ್ತು ತಾಲೂಕು ಮಂಡ್ಯ ಬಡಕೆರ ಎಲ್ಲ ಮೈಸೂರು ವಿಚಾರಕ್ಕೆ ಸೇರಿದ್ದು ದಾವಣಗೆರೆ ಚಿತ್ರದುರ್ಗ ಎಲ್ಲ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಆಳವಾಗಿ ಬೆಳೆಯಲಿಕ್ಕೆ ಮುಖ್ಯ ಕಾರಣ ಬರೀ ಮೈಸೂರು ಹೇಳಿ ಇತ್ಯೆ ಹೇಳಿದ್ದೀನಿ ಅವರು ಬೇಕಾದ ಬಟ್ಟೆಯಲ್ಲ ಸಿಗಿನಿ ಅವರು ಕೊಟ್ಟು ಒಂದು ವಿಶ್ವ ಏರ್ ಕಲೆಯಲ್ಲಿ ಹೇಗೆ ಉಳಿಸಬೇಕು ಅಂತರ್ಶನ ಬನ್ನಿ ಇದ್ರದ ಕೆಲಸ ಆಗ್ತೀವಿ ಅಧ್ಯಕ್ಷ ಅಲ್ಲೇ ತಾನೇ ಈಗ ಕೂಡ ತಂದು ಅಧ್ಯಕ್ಷ ಸಂಸ್ಥೆಯನ್ನು ತುಂಬ ಶೈಕ್ಷಣಿಕವಾಗಿ ತುಂಬ ಬೆಳೆಸುತ್ತೆಲ್ಲ ಗೊತ್ತಿರುವಂತಹ ಜಿಲ್ಲೆಯವರು ಗೊತ್ತಿರುವ ಹಾಗೆ ಈ ಸಂಸ್ಥೆ ಆಗೋದ್ರಿಂದ ಅನೇಕ ರೀತಿಯ ತಾಂತ್ರಿಕವಾದ ಸಮಸ್ಯೆಗಳಿರ್ತಿತ್ತು ಆದರೆ ಬೇರೆ ಸಂಸ್ಥೆಗಳಲ್ಲಿ ಅಲ್ಲಿ ಯಾರ ಪದಾಧಿಕಾರಿಗಳು ಅಥವಾ ನೇಮಕ ಮಾಡಿಕೊಂಡು ಸರ್ಕಾರಕ್ಕಾಗಿ ಕೆಲಸ ಮಾಡಿಸ್ಕೊಂಡು ಬರುವಂತಹ ಸ್ಥಿತಿ ಇತ್ತು ಆದರೆ ಪಿ ಎಸ್ ಕಾಲೇಜಿನ ವಿಶೇಷ ಏನು ಅಂತಂದರೆ ಏನೇ ಕೆಲಸ ಆಯಿತು ಚೌಡೈಗಾರ ಇಷ್ಟು ಮಾತ್ರ ನೋಡೋದಿಲ್ಲ ಸೆಕ್ಷನ್ ಆಗಿಸೋದು ಸಂಬಂಧಪಟ್ಟ ಕೂತು ಕೆಲಸ ಮಾಡಿಸ್ಕೊಂಡು ಈ ಕೆಲಸ ಮಾಡೋದನ್ನ ಎತ್ತೋಗೋದು ಅನ್ನೋದು ದಾಟ ಮಾಡಿ ಅವ್ರು ಸರ್ಕಾರದಲ್ಲಿ ಕೆಲಸ ಮಾಡಿಸ್ಕೊಂಡು ಬರ್ತಿದ್ರು ಮಾತಾಡಬೇಕಾಗಿ ಪಿ ಎಸ್ತೇಷನ್ ನಡೆದಾಗಿ ಬೆಳೀಲಿಕ್ಕೆ ಸಾಧ್ಯ ಆಯಿತು

ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ವಿಡಿಯೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ